ಶಿರಸಿಯ ಸೋಂದಾ ಸ್ವರ್ಣವಲ್ಲಿ ಮಠದಲ್ಲಿ ಆದಿಗುರು ಶ್ರೀ ಶಂಕರಾಚಾರ್ಯರ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ವಹಿಸಿದ್ದರು. ಬಳಿಕ ಮಾತನಾಡಿದ ಶ್ರೀಗಳು, ಆಚಾರ್ಯ ಶಂಕರರು ನೀಡಿದ ಸಿದ್ಧಾಂತ ಅದ್ವೈತ ಸಿದ್ಧಾಂತವೂ ಸಮನ್ವಯ ಸಿದ್ಧಾಂತವೂ ಹೌದು. ಆಚಾರ್ಯ ಶಂಕರರು ನೀಡಿದ ಸಿದ್ಧಾಂತದಲ್ಲಿ ದ್ವೈತಕ್ಕೂ ವಿಶಿಷ್ಟಾದ್ವೈತಕ್ಕೂ ಅವಕಾಶ ಇದೆ. ದ್ವೈತ ಸಹಿಷ್ಣು ಅದ್ವೈತ ಸಿದ್ಧಾಂತವೂ ಆಗಿದೆ ಎಂದ ಶ್ರೀಗಳು, ಎಲ್ಲರನ್ನೂ ತನ್ನೊಳಗೆ ಒಳಮಾಡಿಕೊಳ್ಳುವ ಸಿದ್ಧಾಂತ, ಎಲ್ಲ ಮತಪಂಥರನ್ನು ಒಂದಾಗಿಸುವ ಸಿದ್ಧಾಂತವನ್ನು ಶಂಕರರು ನೀಡಿದ್ದರು ಎಂದರು. ಭಾರತದಲ್ಲಿ ಎಲ್ಲೆಲ್ಲಿ ಓಡಾಡಿದ್ದಾರೋ ಅದು ಭಾರತ. ಇಡೀ ದೇಶದ ಕಲ್ಪನೆ ನೀಡಿದವರು ಶಂಕರರು. ಅವರ ಪರಿಸರ ಪ್ರೇಮವೂ ಇದೆ. ಶಂಕರರು ಸುತ್ತಿಸಿದ ನದಿಗಳ ಬಗ್ಗೆ ನಮಗೆಲ್ಲ ಶ್ರದ್ಧೆ ಇದೆ. ಗಂಗಾಷ್ಟಕ, ನರ್ಮದಾಷ್ಟಕಗಳನ್ನು ನೀಡಿದವರು ಶಂಕರರು. ಅಂತಹ ದಿವ್ಯತ್ವ ನದಿಗಳಲ್ಲಿ ಕಂಡವರು ಎಂದರು.
ಅದ್ವೈತ ಸಿದ್ಧಾಂತ, ಶಂಕರ ಭಗವತ್ಪಾದರ ಸಿದ್ಧಾಂತ ಯಾವುದು? ಅದ್ವೈತ ಸಿದ್ಧಾಂತ.
ವಿಷ್ಣು ಷಟ್ಪದಿ ಎಂಬ ಸ್ತೋತ್ರದ ಮೊದಲನೆಯ ಶ್ಲೋಕವನ್ನು ನೋಡಾಗಿತ್ತು. ಇವತ್ತು ಅದರದೇ ಮುಂದುವರೆದ ಭಾಗ.
ಶ್ರೀಮದ್ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಜೀವನದಲ್ಲಿ ವಿನಯ ಕಲಿಯಬೇಕು. ಪ್ರವಾಹದ ವೇಳೆ ಸೆಟೆದು ನಿಂತ ಮರಗಿಡಗಳು ಕೊಚ್ಚಿ ಹೋಗುತ್ತವೆ. ಬಾಗಿದ ಹುಲ್ಲು ಅಲ್ಲೇ ಇದ್ದು ಮತ್ತೆ ಎದ್ದು ನಿಲ್ಲುತ್ತವೆ. ಮನಸ್ಸು ಹದ ತಪ್ಪಿದರೆ ಅಪಕರ್ಷಕ್ಕೆ ಎಡೆಮಾಡಿಕೊಡುತ್ತದೆ ಎಂದರು.
ಷಟ್ಪದ ಅಂತಂದರೆ ಆರು ಕಾಲುಗಳುಳ್ಳ ಒಂದು ಭ್ರಮರ. ಅದೇ ರೀತಿ ಈ ಜೀವವೂ ಕೂಡ ಒಂದು ಭ್ರಮರವೇ ಆಗಿದೆ. ಹೇಗೆ ಅಂದರೆ ಐದು ಇಂದ್ರಿಯಗಳು ಹಾಗೂ ಒಂದು ಅಂತರಿಂದ್ರಿಯವಾದ ಒಂದು ಮನಸ್ಸು. ಕಿವಿ, ಕಣ್ಣು, ಮೂಗು, ಚರ್ಮ, ನಾಲಿಗೆ ಎಂಬ ಐದು ಇಂದ್ರಿಯ, ಅನಂತರ ಮನಸ್ಸು ಎಂಬ ಅಂತರಿಂದ್ರಿಯ. ಈ ಕಾಲುಗಳ ಮೂಲಕ ಜೀವಿಯು ವಿಷಯ ಸುಖವನ್ನು ಅರಸಿ ಸಂಚರಿಸ್ತಾ ಇದ್ದಾನೆ. ಹಾಗಾಗಿ ಜೀವಿಯು ಕೂಡ ಒಂದರ್ಥದಲ್ಲಿ ಭ್ರಮರವೇ ಆಗಿದ್ದಾನೆ. ಭ್ರಮರ ಒಂದು ವಿಷಯದಿಂದ ಒಂದು ಮಕರಂದವನ್ನು ಹೀರಲಿಕ್ಕೆ ಒಂದು ಹೂವಿನಿಂದ ಒಂದು ಹೂವಿಗೆ ಹೋಗುವ ಹಾಗೆ ಈ ಜೀವಭ್ರಮರವೂ ಕೂಡ ಒಂದು ವಿಷಯದಿಂದ ಒಂದು ವಿಷಯಕ್ಕೆ ಸಂಚರಿಸ್ತಾ ಇರುತ್ತದೆ. ಹಾಗಾಗಿ ಭ್ರಮರ ಅಂತ ಹೇಳಿ, ಜೀವಭ್ರಮರ ಅಂತ ಹೇಳ್ಸ್ಕೊಳ್ತಾನೆ. ಇಂತಹ ಜೀವಭ್ರಮರ ಆನಂದಾನ್ವೇಷಿಯಾಗಿ ಹೊರಟಿರುವಂತಹದ್ದು, ಸುಖ ಎಲ್ಲಿದೆ ಅಂತ ನೋಡಲಿಕ್ಕೋಸ್ಕರ ಹೊರಟಿದೆ. ಆ ಆನಂದಾನ್ವೇಷಿಯಾದಂತಹ ಜೀವಭ್ರಮರ ಯಾವಾಗ ಆ ದೇವದೇವನ ಪಾದಕಮಲಗಳನ್ನು ಕಂಡು.
ತಿರುಪತಿಯ ರಾಷ್ಟ್ರೀಯ ಸಂಸ್ಕೃತ ವಿದ್ಯಾಪೀಠದ ವೇದಾಂತ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೆ ಗಣಪತಿ ಭಟ್ ತಿರುಪತಿ ಅವರಿಗೆ ಸಾಧನಾ ಶಂಕರ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಶಂಕರರು ಯಾವ ರೀತಿ ಸಾಧನೆ ಮಾಡಿದ್ದಾರೋ ಆ ರೀತಿಯ ಸಾಧನೆ ಮಾಡಬೇಕು. ಲೋಕಕ್ಕೆ ವೇದಾಂತ ತತ್ವ ಬೋಧಿಸಿದ್ದಾರೋ ತತ್ವವನ್ನು ಪ್ರಸಾರ ಮಾಡಲು ಸ್ವಾಮೀಜಿಗಳು ಸಾಧನಾ ಶಂಕರ ಪ್ರಶಸ್ತಿ ಪ್ರದಾನ ಮಾಡಿ ನನಗೆ ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ. ಪರಮಾಚಾರ್ಯ ಗುರುಕುಲ ಸ್ಥಾಪನೆ ಮಾಡಿದ್ದೇನೆ. ಸ್ವರ್ಣವಲ್ಲಿ ಮಠದಿಂದ ಕನಿಷ್ಠ 4 ಅಥವಾ 8 ವಿದ್ಯಾರ್ಥಿಗಳನ್ನು ಪರಮಾಚಾರ್ಯ ಗುರುಕುಲಕ್ಕೆ ಕಳುಹಿಸಿದರೆ ಅವರಿಗೆ ಸಂಪೂರ್ಣ ಶಿಕ್ಷಣ ನೀಡಿ ವೇದಾಂತ ಶಾಸ್ತ್ರ ಸಾರ ಪ್ರಚಾರ ನಡೆಯಬೇಕು ಎಂದು ಹೇಳಿದರು.
ಬಂಧು ಭಗಿನಿಯರೇ, ಪತ್ರಕರ್ತ ಮಿತ್ರರೇ ಹಾಗೂ ನನ್ನ ಪ್ರೀತಿಯ ಮಕ್ಕಳು, ನನಗೆ ಇವತ್ತು ಗುರುಗಳ ಬಗ್ಗೆ ಮಾತನಾಡಲಿಕ್ಕೆ ಹೇಳಿದ್ದಾರೆ. ಗುರುವಿನ
ವೈದ್ಯ ಡಾಕ್ಟರ್ ಕೆ ಜಗದೀಶ್ ಪೈ ಕಾರ್ಕಳ, ನಮ್ಮಲ್ಲಿರುವ ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸುವವನು ಗುರು. ಬೋಧಕ, ಪ್ರೇರಕ, ಪ್ರಕಾಶಕರು ನಿಜವಾದ ಗುರುಗಳು. ಮನುಷ್ಯ ಅಸತ್ಯದಿಂದ ಸತ್ಯದ, ಕತ್ತಲಿನಿಂದ ಬೆಳಕಿನಿಂದ, ಮೃತ್ಯುವಿಂದ ಅಮೃತ್ಯುವಿನ ಕಡೆಗೆ ಬರಬೇಕು. ಸತ್ಯ, ಬೆಳಕು, ಅಮೃತ್ಯು ಸಿಕ್ಕಿದರೆ ಆ ಮನುಷ್ಯನ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಪ್ರಮೀಳಾ ಭಟ್ ಮೂಡ್ಗಾರು ಪ್ರಾರ್ಥಿಸಿದರು. ವಿಘ್ನೇಶ್ವರ ಹೆಗಡೆ, ಡಾಕ್ಟರ್ ಕೃಷ್ಣ ಜೋಶಿ ಫಲ ಸಮರ್ಪಿಸಿದರು. ಶ್ರೀಮಠದ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಳ್ಳಿ ಸ್ವಾಗತಿಸಿದರು. ಸಮ್ಮಾನ ಪತ್ರವನ್ನು ಡಾಕ್ಟರ್ ಶಂಕರ್ ಭಟ್ ಉಂಚಳ್ಳಿ ವಾಚಿಸಿದರು. ಡಾಕ್ಟರ್ ಮಬಲೇಶ್ವರ್ ಭಟ್ ಕಿರುಕುಂಬತ್ತಿ ನಿರೂಪಿಸಿದರು. ರಾಜರಾಜೇಶ್ವರಿ ಸಂಸ್ಕೃತ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ಮಾತೆಯರು ಶಂಕರ ಸ್ತೋತ್ರ ಹಾಗೂ ತೋಟಕಾಷ್ಟಕವನ್ನು ಪಠಿಸಿದರು. ಶಂಕರ ಜಯಂತಿ ನಿಮಿತ್ತ ಶ್ರೀಮಠದಲ್ಲಿ ಮುಂಜಾನೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮಾತೆಯರು ಶಂಕರ ಸ್ತೋತ್ರ ಪಠಿಸಿದರು. Nudisiri news desk, Sirsi.